ಉಡುಪಿಯಲ್ಲಿ ನಿರಂತರವಾಗಿ ಸುರಿದ ಮಳೆಯ ಪರಿಣಾಮವಾಗಿ ಹೇರೂರು ಪ್ರದೇಶದಲ್ಲಿರುವಂಥ ಸಾಕಷ್ಟು ಮನೆಗಳು ಕೂಡ ನೆರೆಯಿಂದ ಆವೃತ ಆಗಿರುವಂಥದ್ದು. ಉಡುಪಿಯಿಂದ ಕೆಲವೇ ಕಿಲೋಮೀಟರ್ ದೂರದಲ್ಲಿರುವಂಥ ಹೇರೂರು ಅಂತ ನಾವು ಕರಿತೇವೆ ಈ ಊರನ್ನು. ಸುಮಾರು ಸಾವಿರಾರು ಮನೆಗಳು ಇರುವಂಥ ಪ್ರದೇಶ. ಇದು ಒಂದು ರೀತಿಯಲ್ಲೂ ಬಯಲು ಅಂತ ಹೇಳ್ತೇವೆ ಅಥವಾ ಬಯಲು ಪ್ರದೇಶ ಅಂತ ಹೇಳ್ತೇವೆ ಅಥವಾ ಗದ್ದೆಗಳೇ ತುಂಬಿರುವಂಥ ಪ್ರದೇಶ. ಈ ಗದ್ದೆಗಳು ಇರುವಂಥ ಪ್ರದೇಶದಲ್ಲಿ ಸಾಕಷ್ಟು ಜನ ಮನೆಯನ್ನು ಕಟ್ಕೊಂಡಿದ್ದಾರೆ. ಇದು ಸೀತಾ ನದಿಯ ಪಾತ್ರದಲ್ಲಿ ಇರುವಂಥ ಪ್ರದೇಶವನ್ನು ಹೇರೂರು ಅಂತ ಕರಿತೇವೆ. ಈ ಹೇರೂರು ಪ್ರದೇಶ ಈಗಾಗಲೇ ಮೂರನೇ ಬಾರಿಗೆ ಇಲ್ಲಿ ನೆರೆ ಆವರಿಸಿರುವಂಥದ್ದು.
ಸುವರ್ಣ ನದಿ,
ಹಾಗಾಗಿ ಈ ಭಾಗದಲ್ಲಿ ಜನ ಸಾಕಷ್ಟು ಸಂಕಷ್ಟವನ್ನ ಎದುರಿಸ್ತಾ ಇದ್ದಾರೆ.
ಸುವರ್ಣ ನದಿ.
ನಮ್ಮ ಜೊತೆಗೆ ಸ್ಥಳೀಯರಿದ್ದಾರೆ. ಸರ್, ಹೇಗಿದೆ ಪರಿಸ್ಥಿತಿ ಈಗ?
ಈಗ ಪರಿಸ್ಥಿತಿ ಅಂತ ನೋಡಿದ್ರಲ್ಲ ನೀವು, ಯಾರು ಬಂದು ಕೇಳುವವರಿಲ್ಲ, ಮಾತಾಡ್ಸೋರಿಲ್ಲ. ಈಗ
ಹೇಗೆ ಮನೆಗೆಲ್ಲ ಎಷ್ಟು ನೀರು ಬಂದಿದೆ?
ಮನೆ ಅಂಗಳ ಪೂರ ಫುಲ್ ಆಗಿದೆ ಈಗ.
ಹ್ಮ್ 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 ಹ್ಮ್
ಇದೆ ನಮ್ಮ ಮನೆ.
ಓ ಅಲ್ಲಿ.
ಗದ್ದೆ ಎಲ್ಲ
ಇದೆಲ್ಲ ಗದ್ದೆಲ್ಲ ಇದ್ದೇವೆ ಪೂರ.
ಅದೇ ಹೇಗೆ ಈಗ ನಾಟಿ ಮಾಡಿದ್ರಲ್ಲ, ಹಾಳಾಗೋದಿಲ್ಲ?
ಹೌದು, ಈಗ ದೋಣಿಯಲ್ಲಿ ಹೋಗ್ಬೇಕು, ದೋಣಿ ಕರೆದು
ಹೌದು, ನಾಟಿ
ಅಲ್ಲ, ಈಗ ನಾಟಿ ಮಾಡಿದ್ದು ಕೊಳ್ತೋಗೋದಿಲ್ವ ಈಗ?
ಒಂದು ಇನ್ನು 2 ದಿವಸ ನಿಂತು ಕೊಳ್ತೇವೆ.
ಹ್ಮ್
ಕೊಳ್ತೋಗ್ತದೆ.
ಕೂಡಲೇ ಇಳಿದು ಹೋದರೆ ಏನಾಗೋದಿಲ್ಲ.
ಹ್ಮ್ ಹ್ಮ್ ಈಗ ಪ್ರತಿ ವರ್ಷ ಈ ರೀತಿ ಆಗ್ತದ?
ಈ ಸರಿ ಒಂದು ಸ್ವಲ್ಪ ಜಾಸ್ತಿ.
ಹ್ಮ್ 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 ಸಾಧಾರಣ ಎಷ್ಟು ಮನೆಗಳಿದೆ ಇಲ್ಲೆಲ್ಲ?
ಹೌದು
ತುಂಬ ಉಂಟು ಅದು, ಒಂದು ಅದು ಪೂರ ಮನೆಯೇ
ಹ್ಮ್
ಹೌದು.
ಮತ್ತೆ
ಪೂರ ಹೇರುದು
ಒಂದು 2,000 ಮನೆ ಇರ್ಬೋದು.
ಇನ್ನೂ ನೆರೆ ಜಾಸ್ತಿ ಆದರೆ ನೀವು ಬೇರೆ?
ಮೇಲೆ ಬರಬೇಕು ಮನೆ ಬಿಟ್ಟು.
ಹಾಂ ಹಾಂ ನೀವು ಗಾಡಿಯಲ್ಲ ಈಗ?
ಗಾಡಿಯೆಲ್ಲ ಮೇಲೆ ಇಟ್ಟಿದೆ,
ಮೇಲೆ.
ಹಾಂ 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 ಪ್ರತಿ ವರ್ಷ ಈ ರೀತಿ ಆಗ್ತದ?
ಕಾರೆಲ್ಲ ಇದ್ದದ್ದು. ಹೌದು, ಹೋದ ವರ್ಷ ಆಗಿದೆ.
ಹಾಂ ಹಾಂ ಉಡುಪಿಯ ಹೇರೂರು ಪ್ರದೇಶದ ಜನರಿಗೆ ಇದು ಪ್ರತಿ ವರ್ಷದ ಸಂಕಷ್ಟ, ಕೃತಕ ನೆರೆ ಆವರಿಸುವಂಥದ್ದು.
ಏನು ಬರ್ತೇವೆ.
ಹಾಗಾಗಿ ವಾಹನಗಳನ್ನ ಹೈವೇಯಲ್ಲಿ ಇಟ್ಟು ಅವರು ನಡೆದುಕೊಂಡು ತಮ್ಮ ತಮ್ಮ ಮನೆಗೆ ಹೋಗುವಂಥ ಪರಿಸ್ಥಿತಿ ಇದೆ. ಇನ್ನೂ ಕೂಡ ನೆರೆ ಏರಿಕೆ ಆದರೆ ದೋಣಿಯನ್ನು ಆಶ್ರಯಿಸುವಂಥ ಅನಿವಾರ್ಯತೆ ಕೂಡ ಈ ಭಾಗದ ಜನರಿಗೆ ಇರುವಂಥದ್ದು. ಕ್ಯಾಮರಾ ಪರ್ಸನ್ ಅಂಕಿತ್ ಜೊತೆಗೆ ಹರೀಶ್ ಪಾಲೇಚಾರ್, republic kannada, udupi. ಜೋರು ಮಳೆಗೆ ಒಂದು ಕೋಳಿ ಸುಕ್ಕ ಮಾಡಿ ಒಂದು ಪೆಗ್ ಹಾಕಿ ಊಟ ಹಾಕಿ ಮಾಡಿ ಮಲಗಿದ್ರೆ ಅಲ್ಲ.
ಬಾಯಿ ರುಚಿ ಜಾಸ್ತಿ.
ಉಡುಪಿಯಲ್ಲಿ ನಿರಂತರವಾಗಿ ಸುರಿದ ಮಳೆಯ ಪರಿಣಾಮವಾಗಿ ಹೇರೂರು ಪ್ರದೇಶದಲ್ಲಿರುವಂಥ ಸಾಕಷ್ಟು ಮನೆಗಳು ಕೂಡ ನೆರೆಯಿಂದ ಆವೃತ ಆಗಿರುವಂಥದ್ದು. ಉಡುಪಿಯಿಂದ ಕೆಲವೇ ಕಿಲೋಮೀಟರ್ ದೂರದಲ್ಲಿರುವಂಥ ಹೇರೂರು ಅಂತ ನಾವು ಕರಿತೇವೆ ಈ ಊರನ್ನು. ಸುಮಾರು ಸಾವಿರಾರು ಮನೆಗಳು ಇರುವಂಥ ಪ್ರದೇಶ. ಇದು ಒಂದು ರೀತಿಯಲ್ಲೂ ಬಯಲು ಅಂತ ಹೇಳ್ತೇವೆ ಅಥವಾ ಬಯಲು ಪ್ರದೇಶ ಅಂತ ಹೇಳ್ತೇವೆ ಅಥವಾ ಗದ್ದೆಗಳೇ ತುಂಬಿರುವಂಥ ಪ್ರದೇಶ. ಈ ಗದ್ದೆಗಳು ಇರುವಂಥ ಪ್ರದೇಶದಲ್ಲಿ ಸಾಕಷ್ಟು ಜನ ಮನೆಯನ್ನು ಕಟ್ಕೊಂಡಿದ್ದಾರೆ. ಇದು ಸೀತಾ ನದಿಯ
ಗೋಡೆ
ಪಾತ್ರದಲ್ಲಿ ಇರುವಂತ ಪ್ರದೇಶವನ್ನು ಹೇರೂರು ಅಂತ ಕರಿತೇವೆ. ಈ ಹೇರೂರು ಪ್ರದೇಶ ಈಗಾಗಲೇ ಮೂರನೇ ಬಾರಿಗೆ ಇಲ್ಲಿ ನೆರೆ ಆವರಿಸಿರುವಂತದ್ದು.
ಸುವರ್ಣ ನದಿ,
ಹಾಗಾಗಿ ಈ ಭಾಗದಲ್ಲಿ ಜನ ಸಾಕಷ್ಟು ಸಂಕಷ್ಟವನ್ನ ಎದುರಿಸ್ತಾ ಇದ್ದಾರೆ.
ಸುವರ್ಣ ನದಿ.
ನಮ್ಮ ಜೊತೆಗೆ ಸ್ಥಳೀಯರಿದ್ದಾರೆ. ಸರ್, ಹೇಗಿದೆ ಪರಿಸ್ಥಿತಿ ಈಗ?
ಈಗ ಪರಿಸ್ಥಿತಿ ಅಂತ ನೋಡಿದ್ರಲ್ಲ ನೀವು, ಯಾರು ಬಂದು ಕೇಳುವವರಿಲ್ಲ, ಮಾತಾಡ್ಸೋರಿಲ್ಲ. ಈಗ
ಹೇಗೆ ಮನೆಗೆಲ್ಲ ಎಷ್ಟು ನೀರು ಬಂದಿದೆ?
ಮನೆ ಅಂಗಳ ಪೂರ ಫುಲ್ ಆಗಿದೆ ಈಗ.
ಹಾಂ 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 ಹಾಂ
ಇದೆ ನಮ್ಮ ಮನೆ.
ಓ, ಅಲ್ಲಿ.
ಗದ್ದೆ ಎಲ್ಲ
ಇದೆಲ್ಲ ಗದ್ದೆಲ್ಲ ಇದ್ದೇವೆ ಪೂರ.
ಅದೇ ಹೇಗೆ ಈಗ ನಾಟಿ ಮಾಡಿದ್ರಲ್ಲ, ಹಾಳಾಗೋದಿಲ್ಲ?
ಹೌದು, ನಾಟಿಗೂ.
ಹೌದು, ಈಗ ದೋಣಿಯಲ್ಲಿ ಹೋಗ್ಬೇಕು, ದೋಣಿ ಕರೆದು
ಹ್ಞೂ, ಅಲ್ಲ, ಈಗ ನಾಟಿ ಮಾಡಿದ್ದು ಕೊಳ್ತೋಗೋದಿಲ್ವ ಈಗ?
ಒಂದು ಇನ್ನು 2 ದಿವಸ ನಿಂತು ಕೊಳ್ತೇವೆ.
ಹ್ಞೂ
ಕೊಳ್ತೋಗ್ತದೆ.
ಕೂಡಲೇ ಇಳಿದು ಹೋದರೆ ಏನಾಗೋದಿಲ್ಲ.
ಹ್ಞೂ ಹ್ಞೂ ಈಗ ಪ್ರತಿ ವರ್ಷ ಈ ರೀತಿ ಆಗ್ತದಾ?
ಈ ಸರಿ ಒಂದು ಸ್ವಲ್ಪ ಜಾಸ್ತಿ.
ಹ್ಞೂ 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 ಸಾಧಾರಣ ಎಷ್ಟು ಮನೆಗಳಿದೆ ಇಲ್ಲೆಲ್ಲ?
ಹೌದು.
ತುಂಬ ಉಂಟು ಅದು, ಒಂದು ಅದು ಪೂರ ಮನೆಯೇ,
ಹ್ಞೂ
ಹೌದು.
ಅದೇ.
ಪೂರ ಹೇರುದು
ಒಂದು 2,000 ಮನೆ ಇರ್ಬೋದು.
ಹಾಂ, ಇನ್ನೂ ನೆರೆ ಜಾಸ್ತಿ ಆದರೆ ನೀವು ಬೇರೆ?
ಮೇಲೆ ಬರಬೇಕು ಮನೆ ಬಿಟ್ಟು.
ಹಾಂ ಹಾಂ ನೀವು ಗಾಡಿಯಲ್ಲ ಈಗ?
ಗಾಡಿಯೆಲ್ಲ ಮೇಲೆ ಇಟ್ಟಿದೆ,
ಮೇಲೆ.
ಹಾಂ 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 ಪ್ರತಿ ವರ್ಷ ಈ ರೀತಿ ಆಗ್ತದಾ?
ಕಾರೆಲ್ಲ ಇದ್ದದ್ದು. ಹೌದು, ಹೋದ ವರ್ಷ ಆಗಿದೆ.
ಹಾಂ ಹಾಂ ಉಡುಪಿಯ ಹೇರೂರು ಪ್ರದೇಶದ ಜನರಿಗೆ ಇದು ಪ್ರತಿ ವರ್ಷದ ಸಂಕಷ್ಟ, ಕೃತಕ ನೆರೆ ಆವರಿಸುವಂಥದ್ದು.
ಬೋಪನ ಬರ್ತೇವೆ.
ಹಾಗಾಗಿ ವಾಹನಗಳನ್ನ ಹೈವೇಯಲ್ಲಿ ಇಟ್ಟು ಅವರು ನಡೆದುಕೊಂಡು ತಮ್ಮ ತಮ್ಮ ಮನೆಗೆ ಹೋಗುವಂಥ ಪರಿಸ್ಥಿತಿ ಇದೆ. ಇನ್ನೂ ಕೂಡ ನೆರೆ ಏರಿಕೆ ಆದರೆ ದೋಣಿಯನ್ನು ಆಶ್ರಯಿಸುವಂಥ ಅನಿವಾರ್ಯತೆ ಕೂಡ ಈ ಭಾಗದ ಜನರಿಗೆ ಇರುವಂಥದ್ದು. ಕ್ಯಾಮರಾ ಪರ್ಸನ್ ಅಂಕಿತ್ ಜೊತೆಗೆ ಹರೀಶ್ ಪಾಲೇಚಾರ್, republic kannada, udupi. ಜೋರು ಮಳೆಗೆ ಒಂದು ಕೋಳಿ ಸುಕ್ಕ ಮಾಡಿ ಒಂದು ಪೆಗ್ ಹಾಕಿ ಊಟ ಹಾಕಿ ಮಾಡಿ ಮಲಗಿದ್ರೆ ಅಲ್ಲ.
ಬಾಯಿ ರುಚಿ ಜಾಸ್ತಿ.
ಉಡುಪಿಯಲ್ಲಿ ನಿರಂತರವಾಗಿ ಸುರಿದ ಮಳೆಯ ಪರಿಣಾಮವಾಗಿ ಹೇರೂರು ಪ್ರದೇಶದಲ್ಲಿರುವಂಥ ಸಾಕಷ್ಟು ಮನೆಗಳು ಕೂಡ ನೆರೆಯಿಂದ ಆವೃತ ಆಗಿರುವಂಥದ್ದು.
ಟಿವಿ
ಉಡುಪಿಯಿಂದ ಕೆಲವೇ ಕಿಲೋಮೀಟರ್ ದೂರದಲ್ಲಿರುವಂಥ ಹೇರೂರು ಅಂತ ನಾವು ಕರಿತೇವೆ ಈ ಊರನ್ನು. ಸುಮಾರು ಸಾವಿರಾರು ಮನೆಗಳು ಇರುವಂಥ ಪ್ರದೇಶ. ಒಂದು ರೀತಿಯಲ್ಲೂ ಬಯಲು ಅಂತ ಹೇಳ್ತೇವೆ ಅಥವಾ ಬಯಲು ಪ್ರದೇಶ ಅಂತ ಹೇಳ್ತೇವೆ, ಅಥವಾ ಗದ್ದೆಗಳೇ ತುಂಬಿರುವಂಥ ಪ್ರದೇಶ. ಈ ಗದ್ದೆಗಳು ಇರುವಂಥ ಪ್ರದೇಶದಲ್ಲಿ ಸಾಕಷ್ಟು ಜನ ಮನೆಯನ್ನು ಕಟ್ಕೊಂಡಿದ್ದಾರೆ. ಇದು ಸೀತಾ ನದಿಯ
ಗೋಡೆ
ಪಾತ್ರದಲ್ಲಿ ಇರುವಂಥ ಪ್ರದೇಶವನ್ನು ಹೇರೂರು ಅಂತ ಕರಿತೇವೆ.
ಒಂದು ಸೀತಾ ನದಿ.
ಈ ಹೇರೂರು ಪ್ರದೇಶ ಈಗಾಗಲೇ ಮೂರನೇ ಬಾರಿಗೆ ಇಲ್ಲಿ ನೆರೆ ಆವರಿಸಿರುವಂಥದ್ದು.
ಸುವರ್ಣ ನದಿ,
ಹಾಗಾಗಿ ಈ ಭಾಗದಲ್ಲಿ ಜನ ಸಾಕಷ್ಟು ಸಂಕಷ್ಟವನ್ನ ಎದುರಿಸ್ತಾ ಇದ್ದಾರೆ.
ಸುವರ್ಣ ನದಿ.
ನಮ್ಮ ಜೊತೆಗೆ ಸ್ಥಳೀಯರಿದ್ದಾರೆ. ಸರ್, ಹೇಗಿದೆ ಪರಿಸ್ಥಿತಿ ಈಗ?
ಈಗ ಪರಿಸ್ಥಿತಿ ಅಂತ ನೋಡಿದ್ರಲ್ಲ ನೀವು, ಯಾರು ಬಂದು ಕೇಳುವವರಿಲ್ಲ, ಮಾತಾಡ್ಸೋರಿಲ್ಲ ಈಗ.
ಹೇಗೆ ಮನೆಗೆಲ್ಲ ಎಷ್ಟು ನೀರು ಬಂದಿದೆ?
ಮನೆ ಅಂಗಳ ಪೂರ ಫುಲ್ ಆಗಿದೆ ಈಗ.
ಹಾಂ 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 ಹಾಂ
ಇದೆ ನಮ್ಮ ಮನೆ.
ಓ ಅಲ್ಲಿ.
ಗದ್ದೆ ಎಲ್ಲ?
ಇದೆಲ್ಲ ಗದ್ದೆಲ್ಲ ಇದ್ದೇವೆ ಪೂರ.
ಅದೇ ಹೇಗೆ ಈಗ ನಾಟಿ ಮಾಡಿದ್ರಲ್ಲ, ಹಾಳಾಗೋದಿಲ್ಲ?
ಹೌದು, ನಾಟಿಗೂ
ಹೌದು, ಈಗ ದೋಣಿಯಲ್ಲಿ ಹೋಗ್ಬೇಕು, ದೋಣಿ ಕರೆದು
ಹಾಂ, ಅಲ್ಲ, ಈಗ ನಾಟಿ ಮಾಡಿದ್ದು ಕೊಳ್ತೋಗೋದಿಲ್ವ ಹೀಗೆ?
ಒಂದು ಇನ್ನು 2 ದಿವಸ ನಿಂತು ಕೊಳ್ತೇವೆ.
ಹಾಂ
ಕೊಳ್ತೋಗ್ತದೆ.
ಕೂಡಲೇ ಇಳಿದು ಹೋದರೆ ಏನಾಗೋದಿಲ್ಲ.
ಹಾಂ ಹಾಂ ಈಗ ಪ್ರತಿ ವರ್ಷ ಈ ರೀತಿ ಆಗ್ತದ?
ಈ ಸರಿ ಒಂದು ಸ್ವಲ್ಪ ಜಾಸ್ತಿ.
ಹಾಂ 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 ಸಾಧಾರಣ ಎಷ್ಟು ಮನೆಗಳಿದೆ ಇಲ್ಲೆಲ್ಲ?
ಹೌದು
ತುಂಬ ಉಂಟು ಅದು, ಒಂದು ಅದು ಪೂರ ಮನೆಯೇ,
ಹಾಂ,
ಹೌದು.
ಅದೇ.
ಪೂರ ಹೇರುದು
ಒಂದು 2,000 ಮನೆ ಇರ್ಬೋದು.
ಹಾಂ, ಇನ್ನೂ ನೆರೆ ಜಾಸ್ತಿ ಆದರೆ ನೀವು ಬೇರೆ?
ಮೇಲೆ ಬರಬೇಕು ಮನೆ ಬಿಟ್ಟು.
ಹಾಂ ಹಾಂ ನೀವು ಗಾಡಿಯಲ್ಲ ಈಗ?
ಗಾಡಿಯೆಲ್ಲ ಮೇಲೆ ಇಟ್ಟಿದೆ,
ಮೇಲೆ.
ಹಾಂ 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 ಪ್ರತಿ ವರ್ಷ ಈ ರೀತಿ ಆಗ್ತದಾ?
ಕಾರೆಲ್ಲ ಇದ್ದದ್ದು. ಹೌದು, ಹೋದ ವರ್ಷ ಆಗಿದೆ ಅಲ್ಲ.
ಹಾಂ ಹಾಂ ಉಡುಪಿಯ ಹೇರೂರು ಪ್ರದೇಶದ ಜನರಿಗೆ ಇದು ಪ್ರತಿ ವರ್ಷದ ಸಂಕಷ್ಟ, ಕೃತಕ ನೆರೆ ಆವರಿಸುವಂಥದ್ದು.
ಹೇಳ್ಬೋದಾ? ಬರ್ತೀರ?
ಹಾಗಾಗಿ ವಾಹನಗಳನ್ನು ಹೈವೇಯಲ್ಲಿ ಇಟ್ಟು ಅವರು ನಡೆದುಕೊಂಡು ತಮ್ಮ ತಮ್ಮ ಮನೆಗೆ ಹೋಗುವಂಥ ಪರಿಸ್ಥಿತಿ ಇದೆ. ಇನ್ನೂ ಕೂಡ ನೆರೆ ಏರಿಕೆ ಆದರೆ ದೋಣಿಯನ್ನು ಆಶ್ರಯಿಸುವಂಥ ಅನಿವಾರ್ಯತೆ ಕೂಡ ಈ ಭಾಗದ ಜನರಿಗೆ ಇರುವಂಥದ್ದು. ಕ್ಯಾಮರಾ ಪರ್ಸನ್ ಅಂಕಿತ್ ಜೊತೆಗೆ ಹರೀಶ್ ಪಾಲೇಚಾರ್, republic kannada, udupi. ಜೋರು ಮಳೆಗೆ ಒಂದು ಕೋಳಿ ಸುಕ್ಕ ಮಾಡಿ, ಒಂದು ಪೆಗ್ ಹಾಕಿ, ಊಟ ಹಾಕಿ ಮಾಡಿ ಮಲಗಿದ್ರೆ ಅಲ್ಲ.
ಬಾಯಿ ರುಚಿ ಜಾಸ್ತಿ ಮಳೆಗಾಲ.
ಮೊಬೈಲ್.
ಹ್ಮ್.